ಸರ್ ಕೈಲೋ ಬಿಡಿ ಸರ್. ಅಯ್ಯೋ ಎಲ್ಲಿ ಬಿತ್ತು
ಮಾಡ್ತಿದ್ದೆ ಹಂಗೆ?
ಅಣ್ಣ? ಮಾತಾಡ್ಬೇಕಾದ್ರೆ ಹೈಟ್ ಲೆವೆಲ್ ಆಗಿರ್ಬೇಕಣ್ಣ.
ನೀನು ಐದು ನೀನೇನು ಮಾಡ್ತಿ?
ಬಾಯ್ಲೆ ಬಾಯ್ಲೆ, ಅಲ್ಲಿ ನಿಂತು, ಇಲ್ಲಿ ಬಲ್ರಿ, ಇಲ್ಲಿ ನಿಂತ್ಕೋ, ಇಲ್ಲಿ ನಿಂತ್ಕೋ, ಇಲ್ಲಿ ಇಲ್ಲಿ ನಿಂತ್ಕೋ, ಅಲ್ಲಿ ನಿಂತ್ಕೋ.
ಬದನೆಕಾಯಿ ತಗೊಂಡು. ಹಾಂ ಬಾ. ಹಾಂ, ಏನು ಏನು?
ಮಾತಾಡಪ್ಪ. ಈಗ ಕೆಳಗಡೆ ನಿಂತ್ಕೋ, ಕೆಳಗಡೆ ನಿಂತ್ಕೋ,
ಹಾಂ ಹೇಳಮ್ಮ.
ಮಾತಾಡಿ.
ಕೆಳಗಡೆ ನಿಂತ್ಕೋ. ಮಾತಾಡಿ ಈಗ, ಮಾತಾಡಿ ಈಗ. ಯಾರು ಈಗ?
ಇದು ಸರಿ ಇಲ್ಲ.
ನ್ಯಾಯ ಇದ್ರೆ ಒಪ್ಕೊಳ್ಳಿ, ಅರ್ಧ ಕೊಡಿ.
ಇದು ಒಳ್ಳೆ ಕತೆ ಐತಲ್ಲ ಇದು. ಏನು ಮಾಡೋದು ಇವಾಗ? ಯಾರಿಗೆ ನ್ಯಾಯ ಇದು ಮಾಡಿಸೋದು? ಹೈಕೋರ್ಟ್ಗೆ ಹೋಗ್ಬೇಕಾ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾ ಗೊತ್ತಾಗ್ತಾ ಇಲ್ಲ ಇವಾಗ.
ಅಣ್ಣ,
ಏನು ಹೇಳಿ ಸರ್?
ಅಮೌಂಟು
ಬಿದ್ದಿರುತ್ತೆ ಬಿಡಿ.
ಅವೆಲ್ಲ ಇಲ್ಲ ಸರ್.
ಅಯ್ಯೋ ಅದು ಅಲ್ಲ, ಕೈ ಬಿಡಿ, ನನ್ನ ನೋವು ಅಲ್ಲಿ.
ನಮ್ಮ ಕಸ್ಟಮರ್ ಕಂಪ್ಲೇಂಟ್. ನೀವು ನಮ್ಮ ಗಾಡಿ ಒಳಗಡೆ ಯಾಕೆ ಕೈ ಹೆಂಗೆ ಎತ್ಕೋತಾ ಇದ್ದೀರಿ?
ಅಯ್ಯೋ ಅದೇನಿದು ಈ ಥರ ಹಿಂಸೆ ಕೊಡ್ತಾ ಇದ್ದೀರಾ?
ಕಸ್ಟಮರ್ ಕಂಪ್ಲೇಂಟ್ ಮತ್ತೆ ಇಲ್ಲ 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 ಇಲ್ಲ, ಕೈ ಬಿಡಿ, ಪೇಷಂಟ್ ಆದರೂ ಪರವಾಗಿಲ್ಲ ಬಿಡಿ ಸರ್.
ಬಿಡಿ ಸರ್ ನೀವು. ಕೈ ನೋವು ನನಗೆ, ನಾನು ಮೊದಲೇ ಪೇಷಂಟು. ಕೈಯಲ್ಲಿ ಬಿಡಲಿ, ಕೈಯಲ್ಲಿ ಬಿಡಲಿ ಸರ್.
ಹಾಂ ಬಿಡಿ ಸರ್, ನಮ್ಮ ಗಾಡಿ ಒಳಗಡೆ ಗಾಡಿ ಯಾಕೆ ಎತ್ಕೋತೀರಿ? ನನಗೆ ಕಸ್ಟಮರ್ ಕಂಪ್ಲೇಂಟ್ ಮಾಡಿದ್ರೆ ನಾನು ಪೇ ಮಾಡಬೇಕು.
ಒಂದು ನಿಮಿಷ ಮಾತಾಡಿ.
ಹಾಂ ಬಿಡಿ.
ಇವಾಗ ಇದು ದುಡ್ಡು, ಇದು ಖಾಲಿ ಇರುತ್ತೆ, ಅದು ಹಿಂಗೆ ನಡ್ಕೊಂಡು ಬಂದು ಬಿದ್ದಿರುತ್ತೆ, ಅದಕ್ಕೆ ಏನು ಮಾಡ್ತೀರಾ?
ಹ್ಞೂ ನಡ್ಕೊಂಡಲ್ಲ
ಪವರ್ ಎಷ್ಟಿದೆ ದುಡ್ಡಿಗೆ ಇವಾಗ ಗೊತ್ತು ತಾನೇ
ಅಲ್ಲ ಸರ್, ನನಗೆ ಕಸ್ಟಮರ್ ನನಗೆ ಪೇ ಮಾಡ್ತಾರೆ.
ಸರ್. ಸುಮ್ಮನೆ ಇರಿ ಸರ್, ಈ ಥರ ದಬ್ಬಾಳಿಕೆ ಮಾಡಬೇಡಿ ನೀವು.
ನಿಜ, ದಬ್ಬಾಳಿಕೆನಿಲ್ಲ ಬಿಡಿ ಸರ್.
ಅಯ್ಯೋ ನನ್ನ ಕೈ ಆದರೂ ಬಿಡಿ. ಈ ಥರ ನೋಡಿ ಹೆಂಗೆ ಮಾಡ್ತಿದ್ದೀರಾ?
ನನಗೆ ಯಾರು ಇವಾಗ ತಾನೇ ಡ್ರಾಪ್ ಮಾಡ್ಬಿಟ್ಟು ಬಂದೀನಿ ಬಿಡಿ, ಹತ್ತು ಕೂತ್ಕೊಳ್ಳಿ.
ಯಾರು? ಇಲ್ಲ ಇಲ್ಲ, ಅವರು ಇವರು ಯಾರಾದ್ರ ಮೇಲೆ ಆಣೆ ಇಟ್ಟೇಳಿ, ಯಾರ ಮೇಲೆ ಆದರೂ ಆಣೆ ಇಟ್ಟೇಳಿ.
ಹಾಂ ಇವಾಗ ಲೊಕೇಶನ್ ಕರ್ಕೊಂಡು ಹೋಗ್ತೀನಿ, ಅವ್ರಿಗೆ ಕೊಟ್ಬಿಟ್ಟು ಬರೋ ಬನ್ನಿ ಹತ್ತಿ.
ಹಾಂ ಬನ್ನಿ ಬನ್ನಿ ಕೂತ್ಕೊಳ್ಳಿ
ನನಗೇನು ತೊಂದರೆ ಇಲ್ಲ, ಹತ್ತಿ. ನಾನು ಇವಾಗ ತಾನೇ ಬಂದು ಕೂತಿದ್ದೀನಿ.
ಸರ್. ಯಪ್ಪ ಕೈನು ಬಿಡಿ ಸರ್, ಸರ್ ಕೈನು ಬಿಡಿ ಸರ್, ಸರ್ ಕೈನು ಬಿಡಿ ಸರ್. ಅಯ್ಯೋ ಎಲ್ಲಿ ಬಿತ್ತು ಸರ್? ಸರ್ ಸರ್ ಬಿಡಿ ಸರ್. ಸರ್ ನೋಡಿ ಸರ್, ಸರ್ ನಾನು ನೋಡಿ, ನಾನು ಸರಿ ಇಲ್ಲ ನಾನು ಸರ್.
ಸರಿ ಇಲ್ಲ ಅಂದ್ರೆ
ಆಯ್ತು ಕೊಡ್ತೀನಿ ಬಿಡಿ, ಆಯ್ತು ಆಯ್ತು ಕೊಡ್ತೀನಿ ಬಿಡಿ ಸರ್. ನನ್ನ ಕೈ ಸರ್, ಸರ್ ನನ್ನ ಕೈ ಬಿಡಿ, ಹೋಗ್ಲಿ ಸರ್, ಹೋಗ್ಲಿ ಆಯ್ತು ಬಿಡಿ.
ಬಿಡಿ,
ತಮಾಷೆ ಮಾಡಿದ್ ಬಿಡಿ ಸರ್, ನಾನು ತಮಾಷೆ ಮಾಡಿದ್ ಬಿಡಿ ಸರ್. ಸರ್ ಇದು ತಮಾಷೆ ಮಾಡಿದ ಪ್ರೋಗ್ರಾಮ್ ಬಿಡಿ ಸರ್. ಸರ್ ಇದು ನಮ್ಮ ಪ್ರೋಗ್ರಾಮ್ ಬಿಡಿ ಸರ್. ಸರ್ ಇಲ್ಲಿ ನೋಡಿ, ಇಲ್ಲಿ ಕ್ಯಾಮ್ರಾ ಇದೆ, ತಮಾಷೆ ಮಾಡಿ ಸರ್.
ಹಂಗೆಲ್ಲ ಇಲ್ಲ ಸರ್. ಸರ್ ನಮಗೆ
ಅಯ್ಯೋ ತಮಾಷೆ ಮಾಡಿ ಸರ್. ಅಯ್ಯೋ
ಕಸ್ಟಮರ್ ಕಡೆಯಿಂದ ನಮ್ಗೆ ಏನಾರು ಕಂಪ್ಲೇಂಟ್ ಮಾಡ್ತಾರೆ, ನಾವು ಪೇ ಮಾಡಬೇಕಾಗುತ್ತೆ.
ಹಬ್ಬ, ಅದು 100% ನಿಜ. ಯಾಕಂದರೆ ನಿಮ್ಮ ಪ್ರಾಪರ್ಟಿದಲ್ಲಿ ಸಿಕ್ಕಿರೋದು ನಿಮ್ಮದೇ ದುಡ್ಡು, ಆದರೆ ಇದು ನಾವು ತಮಾಷೆ ಮಾಡಿದ್ದು.
ಅಲ್ಲ ಸರ್, ನಾವು ನಮ್ಮದು ಪೇಮೆಂಟಲ್ಲಿ ಕಟ್ ಮಾಡ್ಕೋತಾರೆ, ಹಂಗಾಗಿ ಬೇಕಾದ್ರೆ ಕೊಟ್ಬಿಟ್ಟು ಬರೋ ಅಂದ್ರೆ ಕೊಟ್ಬಿಟ್ಟು ಬರುವ.
ಸಾರಿ ಸರ್. ಅಲ್ಲ ಅದು 100% ನೋಡಿ, ಯಾವುದೇ ಆಟೋದವರಿಗೆ ಏನೇ ಸಿಕ್ಕಿದ್ರು ಮರ್ಯಾದೆಯಿಂದ ಕೊಟ್ಬರ್ತಾರೆ, ಇದು ಓಕೆ. ಬಟ್ ಇದು ನಾವು ತಮಾಷೆ ಮಾಡಿದ್ದು, ಇದೆಲ್ಲ ಹಿಂಗೆಲ್ಲ ಗೀಚಿ ರೆಡ್ ಮಾಡಿರಲ್ಲ.
ಅಲ್ಲ ಸರ್, ನನಗೆ ನನ್ನ ಪೇಮೆಂಟಲ್ಲಿ ಕಟ್ ಆಗುತ್ತೆ ಹಂಗಾಗಿ.
ಹೌದೌದು ಹೌದೌದು, ಸುಮ್ಮನೆ ನಿಮ್ಮ ಪೇಮೆಂಟ್ ಎಲ್ಲ ಹೋಗುತ್ತೆ.
ನಮ್ಮ ಇದ್ರಲ್ಲಿ ಡಿಡಕ್ಷನ್ ಮಾಡ್ತು ಅಂದರೆ ನಾವು ಪೇ ಮಾಡಬೇಕು.
ತಮಾಷೆ ಮಾಡಿ. ನೀವು ಯಾವ್ರು ಸರ್?
ಓಕೆ ಸರ್, ಚನ್ನಪಟ್ಟಣ.
ಚಟ್ಪಟ್ನ. ಇದು ಮನೆ?
ಮನೆ ಇರೋದು ಬನ್ನೇರುಘಟ್ಟ.
ಹೌದಾ ಸರಿ. ನಮ್ಮ ಪ್ರೋಗ್ರಾಮ್ ಸರ್ ಒಂದು ಹಾಯ್ ಮಾಡಿ ಸರ್.
ಹಾಯ್.
ಅವು ತುಂಬ ಜನ ಆಟೋದವ್ರಿಗೆ ಈಗ ರೀಸೆಂಟ್ಲಿ ನಮ್ಮ ಮನೆ ಹತ್ರನೇ ಇದು ಆಟೋದಲ್ಲೂ ಬೀಗ ಮತ್ತು ಪರ್ಸೆಲ್ಲ ಬಿಟ್ಟೋಗಿದ್ರು. ಅವರೆಲ್ಲ ಪಾಪ ಅಪ್ಪ ಎಲ್ಲೋ ಯಶವಂತಪುರದಲ್ಲಿ ಇದ್ದಿದ್ದಂತೆ, ಬೊಮ್ಮನಹಳ್ಳಿಯಲ್ಲಿ ಇಳ್ದವ್ರೆ. ಅಲ್ಲಿಂದ ಬಂದು ಕೊಟ್ಟವರು ಮತ್ತೆ ಬಂದು ಬೆಳಿಗ್ಗೆ ಡ್ರಾಪ್ ಮಾಡಿರೋರು ಸಾಯಂಕಾಲ ಬಂದು ಆಟೋದವ್ರು ಕೊಟ್ಟೋಗಿದ್ದಾರೆ.
ನಾವು ಅವ್ರದ್ದೇನು
<laughs>
ಅಲ್ಲಿ ಹಾ ನೋಡು, ಕಸ್ಟಮರ್ ಕೇಳಿದ್ರೆ ಏನ್ ಮಾಡೋದು?
ಏ ತಪ್ಪು. ಹಾಂ ಸುಮ್ಮನೆ ಇರಿ ಅಣ್ಣ.
ಹಾ ಅಲ್ಲ, ನನ್ನ ಗಾಡಿ ಬಿದ್ದಿರೋದು ನೀನ್ ನೋಟ್ ತಗೊಂಡು ಸಿಕ್ಕಿರೋದಂದ್ರೆ ಇದು ಯಾರ್ದು ಗಾಡಿ?
ಏ ಅಲ್ಲಿ ಸಿಕ್ಕಿದ್ನ. ಓ ಇದು ಒಳ್ಳೆ ಕತೆ ಐತಿ ಇದು. ಯಾರ್ದು ಗಾಡಿ ಆದ್ರೆ ನೀ ಈ ದುಡ್ಡು ಹಿಂಗೆ ಎಗರ್ಕೊಂಡು ಬಂದಿರುತ್ತೆ.
ಗಾಡಿ ಯಾರ್ದಿದು ಅಂದ್ರೆ ನಾಳೆ ಯಾರನ್ನ ಕಸ್ಟಮರ್ ಬಿದ್ದಾಗ ಕೊಟ್ರೆ ನಾನು ಕೇಳೋದ?
ಇಲ್ಲ ಹಾಕಿ,
ಇಲ್ಲ ಇನ್ನೆಲ್ಲಿ ಹಾಕೋದು?
ಇಲ್ಲ ಹಾಕಿ.
ಇಲ್ಲಿ ರೋಡ್ ಮೇಲೆ ಬಿದ್ದು ನಾನೇ ಕೇಳಕ್ ಹೋದ್ನಿ ಹೇಳು.
ಇವಾಗೆಲ್ಲ ದುಡ್ಡಿಗೆ ಜಾಸ್ತಿ ಪವರ್ ಇದೆ, ಕಾಲು ಬರುತ್ತೆ, ಹೇಳೋಕ್ಕಾಗಲ್ಲ, ಹಿಂಗೆ ಹಾರ್ಕೊಂಡು ಹಿಂಗೆ ಬಂದಿರುತ್ತೆ.
ಹಾ ಹಾ ಹಿಂಗೆ ಹೆಂಗ್ ಬರ್ತಾ?
ನಾವು ಸುಮ್ಮನೆ ಇರಿ ಅಣ್ಣ, ನೀವು ಸುಮ್ಮನೆ ಇರಿ
ಏನ್ ಸುಮ್ಮನೆ ಇರೋದು? ಅಲ್ಲಣ್ಣ, ಗಾಡಿ ನನ್ನ ಗಾಡಿಯಾಗ 500 ರೂಪಾಯಿ ಸಿಕ್ಕಿತ್ತು ತೊಗೊಂಡೋಗ್ಯಣ. ಸುಮ್ಮನೆ ಅಂತ ನೋಡೋಣ ಹೆಂಗೆ ಕಸ್ಟಮರ್ ಬಿದ್ದರೆ ನಾನು ಕೊಡೋದ ಕೈಲಿ?
ಅಣ್ಣ. ಇವಾಗ ಸಿಕ್ಕಿರೋ ದುಡ್ಡು ಸ್ವಾಮಿ ಕಸ್ಟಮರ್.
ಓ, ಆನ್ಲೈನಲ್ಲಿ ಬುಕ್ ಮಾಡ್ತಾರೆ ಗಾಡಿಗಳು, ಆಯ್ತಾ? ಈಗ ಮೀಟ್ರ್ ಹಾಕಲ್ಲ ಅವನು.
ಯಾವ್ರು ನೀವು?
ನೀನು ರೋಡ ಬಿದ್ದರೆ ನೀನು ತಗೋ, ನೀನು ಯಾವನ್ ಬೇಡ ಅಂತಾನೆ. ನನ್ನ ಗಾಡಿಗಿಂತ ನೀನು ಯಾರು ತೊಗೊಳಕ್ಕೆ?
ಯಾವ್ರು ನೀವು? ಯಾವೂರು?
ಯಾ ನೀನು ನಂದೇ ಅವ್ರ, ನಿಂದೆ ಅವರು?
ನಾವು ಬಿಡ್ಬಂದೂರು.
ಹಾಂ, ನಂದು ಬಿಟ್ಟು ಬಂದವರು.
ಮತ್ತೆ ಹೋಗಿ ಅಲ್ಲೇ.
ಇಲ್ಲಿ ಮರ್ಯಾದೆ ಕೊಟ್ಟು ನಿಂತು ಮಾತಾಡು. ನಾನು ಏನು ಕೇಳ, ನನ್ನ ಗಾಡಿಗೆ ನೀನು ತೊಗೊಳಕ್ ನೀನು ಯಾರು?
ನೀವು ನನಗೆ ಅವಾಜ್ ಹಾಕಕ್ಕೆ ಇರಿ ಅಣ್ಣ ಒಂದು ನಿಮಿಷ.
ಹಾಂ, ನನ್ನ ಗಾಡಿ ತೊಗೊಳೋಣ. ಈಗ ಆನ್ಲೈನಲ್ಲಿ ಬುಕ್ಕಿಂಗ್ ಆಗಿರ್ತಲ್ವಾ?
ಫಸ್ಟು ಅಣ್ಣ ಒಂದು ನಿಮಿಷ ರೀ.
ಹಾಂ,
ಫಸ್ಟು ಮಾತಾಡ್ಬೇಕಂದ್ರೆ ಹೈಟ್ ಕರೆಕ್ಟಾಗಿರ್ಬೇಕು.
ಐಟು ಸಂಬಂಧ ಇಲ್ಲ. ಐಟನ್ ಯಾವನಾದ್ರೆ ಏನೈತೆ?
ಮತ್ತು ನಾನು ಹಿಂಗೆ ಮಾತಾಡ್ಲಾ?
ನಿನ್ನ ಐಟನ ನೀನೇ ನೀನು ಅಲ್ಲಣ್ಣ, ಈಗ ನನ್ನ
ಇವಾಗ ನೋಡಿ, ಇಲ್ಲಿ ನೋಡಿ. ಅಲ್ಲ
ಅವರು ನೀನ್
ಗಾಡಿಯಲ್ಲಿ
ಅಣ್ಣ, ನೀವಂತೂ ಮಾತಾಡಲೇಬೇಡಿ.
ಬೆಳೆದಿರ್ತೀಯ, ನೀನ್ ಐಟೆ ಇರ್ತದೆ, ನೀನ್ ಐಟೆ ಇದೆ ಅಂದ್ಬಿಟ್ಟು ನಿನ್ನಷ್ಟೇ ಐಟ್ ಇರ್ಬೇಕಾ?
ಅಣ್ಣ, ನನ್ನ ಗಾಡಿಯಲ್ಲಿ
ನೀವಂತೂ ಮಾತಾಡಲೇಬೇಡಿ,
ಯಾಕೆ
ಅಣ್ಣ, ನನ್ನ ಗಾಡಿಯಲ್ಲಿ ಅಣ್ಣ, ನನ್ನ ಗಾಡಿಯಲ್ಲಿ, ಹಾಂ, ನನ್ನ ಗಾಡಿಯಲ್ಲಿ 500 ರೂಪಾಯಿ
ಹೈಟ್ ಇಲ್ಲ ನೀವು. ನೀವಂತೂ ಮಾತಾಡಲೇಬೇಡಿ, ಹೈಟ್ ಇಲ್ಲ ನೀವು. ಹಾಂ ಒಂದು ನಿಮಿಷ ಬರೀ, ನಾ ಮಾತಾಡ್ತೀನಿ.
ಹಾ ನೀನ
ಬಿದ್ದಿದೆ. ತಾನು ತೊಗೊಂಡಿಗೆ ದಾರಿ ಬಿದ್ದಿದೆ ಅಂತ ನೋಡೋಣ. ನನ್ನ ಮುಂದೆನೇ ತೊಗೊಂಡಿದ್ದಾನೆ. ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ತಾನೆ ಯಾವನು. ನಾನು ಕೇಳಿ ನಾನು ಕೊಡೋದ ಉತ್ತರ? ನೀನು ರೋಡಲ್ಲಿ ಬಿದ್ದರೆ ನೀನು ತಗೋ, ನೀನು ಯಾವನ್ ಬೇಡ ಅಂತಾನೆ.
ಹೇಳಿದಾಯ್ತಾ? ಹೇಳಿದಾಯ್ತಾ?
ನೀನು ರೋಡಲ್ಲಿ ಹೇಳ್ದಾಯ್ತು ಹೇಳೀಗ.
ಇವಾಗ ಮಾತಾಡಿ
ನೀನೇನು ಮಾತಾಡ್ತಿದ್ದೆ ಹಂಗೆ?
ಅಣ್ಣ. ಮಾತಾಡ್ಬೇಕಾದ್ರೆ ಹೈಟ್ ಲೆವೆಲ್ ಆಗಿರ್ಬೇಕಣ್ಣ.
ನೀನು ಐದು ಲೆವೆಲ್ ನೀನೇನು ಮಾಡ್ತಿ?
ಬಾಯ್ಲೆ ಬಾಯ್ಲೆ ಅಲ್ಲಿ ನಿಂತು, ಇಲ್ಲಿ ಬಲ್ರಿ, ಇಲ್ಲೇ ನಿಂತ್ಕೋ, ಇಲ್ಲೇ ನಿಂತ್ಕೋ, ಇಲ್ಲಿ ಇಲ್ಲಿ ನಿಂತ್ಕೋ, ಅಲ್ಲಿ ನಿಂತ್ಕೋ.
ಬದ್ನೆಕಾಯಿ ತೊಗೊಂಡು ಹಾಂ ಬಾ. ಹಾಂ ಇದೇನು ಇದೇನು? ಹಾಂ ಹೇಳಮ್ಮ.
ಮಾತಾಡಪ್ಪ ಈಗ. ಕೆಳಗಡೆ ನಿಂತ್ಕೋ, ಕೆಳಗಡೆ ನಿಂತ್ಕೋ, ಕೆಳಗಡೆ ನಿಂತ್ಕೋ.
ಮಾತಾಡಿ.
ಮಾತಾಡೀಗ, ಮಾತಾಡಿ. ಈಗ ಯಾರ ಇಟ್ಟು?
ಇದು ಸರಿ ಇಲ್ಲ,
ಈಗ ಕೆಳಗಡೆ ನಿಂತ್ಕೋ, ಮಾತಾಡೀಗ, ಮಾತಾಡಿ. ಈಗ ಯಾರ ಇಟ್ಟು?
ಇದು ಸರಿ ಇಲ್ಲ.
ಈಗ ಯಾರ ಇಟ್ಟು?
ಏನು ಸರಿ ಇಲ್ಲ?
ಇದು ಹೈಟ್ ಎಲ್ಲಿದೆ?
ನೀನು ಐಟಲ್ಲೇ ಇರಲಿ, ನೀನು ನನ್ನ ಗಾಡಿ ದುಡ್ಡು ತೊಗೊಳಕ್ ನೀನು ಯಾವನು?
ಸರಿ ಇಲ್ದವನೇ ಮಾತಾಡ್ತಿದ್ರೆ. ಏ ಇದೇನ್ರಿ ದುಡ್ಡು ರೇ, ದುಡ್ಡು ತಗೊಂಡವನೇನ್ರಿ?
ಅಣ್ಣ, ಹಾಂ,
ಹಾ ಕೊಡೆ ದುಡ್ಡ.
ಏನು ಅದ್ರಲ್ಲಿ ಏನು ಹೆಸರಿದ್ಯಾ ಮಾರಪ್ಪಂದು
ಏನ
ನನ್ನ ಗಾಡಿ ತೊಗೊಂಡಿದ್ದಾನೆ, ನನ್ನ ಗಾಡಿ
ಅಂತ?
ಏ ದುಡ್ಡು ಕೊಡು, ಸುಮ್ಮನೆ
ನಿಮ್ಮ
ತೊಗೊಂಡಿದ್ದಾನೆ.
ಇಂಥವೆಲ್ಲ
ಹೆಸರೇನು?
ನನ್ನ ಹೆಸರು ಏನು?
ಮಾತಾಡಕ್ ಹೋಗ್ಬೇಡ.
ನೀನು ತೊಗೊಂಡು ಏನು ಮಾಡ್ತೀಯ?
ಆಟೋ ಮಾರಪ್ಪ ಅಂತ ಹೆಸರಿದ್ಯಾ ನೋಟಲ್ಲಿ?
ತೆಗಿ ದುಡ್ಡ ಕೊಡ ಅವನಿಗೆ.
ಅಣ್ಣ ನಾಗರಾಜಣ್ಣ,
ನೀನು ಮನೇಲಿ ದುಡ್ಡು ಕೊಡೋಣ ಅಷ್ಟೇ.
ನಿಮ್ದೇನ್ರಿ ದುಡ್ಡು?
ಹ್ಞೂ, ಗಾಡಿಯಲ್ಲಿ
ಕೊಡ್ರಿ ದುಡ್ಡ.
ಅಣ್ಣ ನಾಗರಾಜನ ಸ್ವಲ್ಪ ಮನುಷ್ಯತ್ವ ಇರ್ಬೇಕು ಮನುಷ್ಯನಿಗೆ.
ಬಿದ್ದಿದೆ.
ನಾಗರಾಜ ಅಣ್ಣಲ್ಲ, ಯಾವ ಬೋಳಿ ಮಗನ ನಾಗರಾಜ ಅಣ್ಣಲ್ಲ, ನಾನು ಸುರೇಶ.
ನಾಗರಾಜನ ಸ್ವಲ್ಪ ಮನುಷ್ಯತ್ವ ಇರ್ಬೇಕು ಮನುಷ್ಯನಿಗೆ.
ನಾಗರಾಜ ಅಣ್ಣಲ್ಲ, ಯಾವ ಬೋಳಿ ಮಗನ ನಾಗರಾಜ ಅಣ್ಣಲ್ಲ, ನಾನು ಸುರೇಶ. ಕೊಡ ಅಲ್ಲಿ ಅವನಿಗೆ.
ನನ್ನ ಗಾಡಿಯಲ್ಲಿ ನೋಡೋಣ,
ಸುರೇಶ್ ಅಣ್ಣ ಅಂತ ಹೆಸರೇನಾದ್ರೂ ಇದೆಯಾ?
ಹಾ, ಕೊಡ ಅಲ್ಲಿ.
ಗಾಡಿಯಲ್ಲಿ ನೋಟ್ ಬಿದ್ದಿದೆ ಅಣ್ಣ. ಹಾ, ಗಾಡಿಯಲ್ಲಿ ನೋಟ್ ಜಾಸ್ತಿ ಐತ ತೊಗೊಂಡು ನೀನು ಯಾವನ್ ತೊಗೊಳಕಂತ ನೋಡೋಣ. ನನ್ನ ಗಾಡಿ ನೀನು ಎಲ್ಲೇನಾಗ್ಲಿ, ಉತ್ತರ ಕರ್ನಾಟಕ ಆಗಲಿ, ಜಗತ್ ಕರ್ನಾಟಕ ಆಗಲಿ, ಯಾವನಾಗ್ಲಿ.
ನೀವು ಪಕ್ಕಾ ಉತ್ತರ ಕರ್ನಾಟಕದವ್ರೆ ನೀವು. ನೀವು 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 ಏನಣ್ಣ ಇದು ದೌರ್ಜನ್ಯ ಹಿಂಗ್ ಮಾಡಿದಾರೆ?
ಕೊಡ್ರಿ ಅವ್ರ ದುಡ್ಡ, ಕೊಡ್ರಿ ಅವ್ರ ದುಡ್ಡ.
ಹಾ, ನನ್ನ ಗಾಡಿ ತೊಗೊಳಕ್
ಯಾಕೆ ಕೊಡ್ಬೇಕು?
ಹಾ,
ನೀನು ಯಾವನು? ನೀನು ಹಾ,
ಇರಿ ಒಂದ್ ನಿಮಿಷ, ಒಂದ್ ಕೆಲಸ ಮಾಡೋಣ, ಯಾರಿಗೂ ಬೇಡ, ಅರ್ಧ ಅರ್ಧ ತಗೊಳ್ಳೋಣ.
ಅರ್ಧ ಅರ್ಧ ನೀನೇ ತೊಗೊಂತೀಯ. ನನ್ನ ಗಾಡಿ ತೊಗೊಳಕ್ ನೀನು ಯಾವನು?
ಏ ಮೆಂಟ್ಲಾ, ಮೆಂಟ್ಲಾ ನೀ,
ಹಾ, ಶಾರ್ಟ್ ಮೆಮೊರಿ ತೆಗಿದ್ದಾನೆ.
ಮೊನ್ನೆ ಮೊನ್ನೆ
ಹಾ,
ಮೆಂಟ್ಲಾ ಅಂತ.
ಓ ನೀವು ಆಟೋದವರೆಲ್ಲ ಸೇರ್ಕೊಂಡು ದಬ್ಬಳಿಕೆ ಮಾಡ್ತಿದ್ರಾ
ನಾವು ಯಾಕೆ ದಬ್ಬಳಕೆ ಮಾಡೋಣ?
ನಾನು ನೆಲದ ಬಿದ್ದು ತೊಗೊಂಡ್ರೆ ನಾನೇ ಕೇಳಕ್ ಹೋದಣ.
ಅವ್ರ ಕಾಸು ಕೊಡ, ಅವ್ರದ್ದು ಕೊಡ ಅವ್ರದ್ದ.
ಸರ್? ಇದಕ್ಕೆ ಕಾಲು ಇರುತ್ತೆ, ಹಿಂಗ್ ಹಿಂಗ್ ಬಂದಿರುತ್ತೆ, ಹಿಂಗ್ ನಡ್ಕೊಂಡು ಹಿಂಗ್ ಮೇಲೆ.
ಏನ್ ಮಾತಾಡ್ತಾ ನೋಡ್ದೆ ಅಣ್ಣ, ಮಾತಾಡೋ
ಕನ್ನಡ ಇನ್ನೇನು ಸರ್? ಇದಕ್ಕೆ ಕಾಲು ಇರುತ್ತೆ, ಹಿಂಗ್ ಹಿಂಗ್ ಬಂದಿರುತ್ತೆ, ಹಿಂಗ್ ನಡ್ಕೊಂಡು ಹಿಂಗ್ ಮೇಲೆ.
ಏನ್ ಮಾತಾಡ್ತಾ ನೋಡ್ದೆ ಅಣ್ಣ,
ಕನ್ನಡ ಇನ್ನೇನು?
ಏ ನೀನ್ ದೇವಣ ಮೆಂಟ್ಲು ಅನ್ನಿಸ್ತದೆ ನನಗೆ.
ಮಾತಾಡೋ ಉತ್ತರನ ಅದು? ಹಾ, ಉತ್ತರನ ಉತ್ತರ ಕೊಡೋದ,
ಅಯ್ಯೋ ಇದು ಒಳ್ಳೆ ಕತೆ ಆಯ್ತು ಇದು. ದುಡ್ಡು ಎತ್ಕೊಂಡ್ರೆ ಮೆಂಟ್ಲ್
ಹಾ, ಮತ್ತೆ
ಲೆಕ್ಕನ ಅದು?
ಅಂತಿದ್ರಾ
ಕಾಸು ಕೊಡ ಅವಂದ.
ನೀನು ದಾರಿ ಬಿದ್ರು ನಾನೇ ಕೇಳಕ್ ಹೋಗ್ತೀನಿ ನಿನಗೆ.
ಸರ್? ಮಿಸ್ಟರ್ ಮಾರಪ್ಪ ಅವರೇ,
ಏ ಮಾರಪ್ಪನಾಗ್ಲಿ ಮೋರಪ್ಪನಾಗ್ಲಿ, ನೀನ್ ದಾರಿ ಬಿದ್ರು ನಾನೇ ಕೇಳಕ್ ಹೋಗ್ತೀನಿ.
ಮಾರಪ್ಪನ
ನನ್ನ ಗಾಡಿ ನೀನ್ ತೊಗೊಳಕ್ ನೀನ್ ಯಾವನು?
ಆಯ್ತು ಬಿಡಿ, ನಾವು ತಮಾಷೆ ಮಾಡಿದ್ದು ನಿಮ್ಮ ಹತ್ರ. ಇದು ನಮ್ಮ ಕಾಮಿಡಿ ಪ್ರೋಗ್ರಾಮ್ ಇಲ್ಲಿ. ಸಾರಿ ಸಾರಿ ಅಣ್ಣ, ಸಾರಿ
ನೀನೇನೆ.
ಅಣ್ಣ, ಪ್ರೋಗ್ರಾಮ್ ಅಣ್ಣ, ಸಾರಿ.
ಏ ಬೇಡ, ನೀವೇ ಕಾಮಿಡಿ ಮಾಡ್ತು, ಯಾವನು ಹಚ್ಚಿಬಿಟ್ಟಿದಾರೆ.
ನಮ್ಮ ಅಣ್ಣಗೆ, ನಮ್ಮ ಅಣ್ಣನಿಗೆ ಬಿಸ್ನೆಸ್ ಆಗಿಲ್ಲ, ಅವ್ರಿಗೆ ಬಿಸ್ನೆಸ್ ನಾವು ಮಾಡ್ಕೊಡ್ತೀರಿ ಇವತ್ತು. ಅಣ್ಣ ದಯವಿಟ್ಟು ಕ್ಷಮಿಸಿ ಅಣ್ಣ, ಇದು ನಮ್ಮ ಪ್ರೋಗ್ರಾಮ್ ಸರ್.
ನೋಡ ತಿಳ್ಕೊಬೇಕು ತಾನೆ ನೀವು.
ಏ ನಾವೇನಣ್ಣ ಈಗ ಆನ್ಲೈನ್,
ನಾನು ನಗ್ತಾ ಇದ್ದೀನಿ ಸುರೇಶ್ ಅಣ್ಣ.
ಇಲ್ಲ ಪ್ಯಾಸೆಂಜರ್ದು ಬಿದ್ದಿರ್ತೆ, ಒಂದ್ ಮಾತು ಹೇಳ, ಪ್ಯಾಸೆಂಜರ್ದು
ಹಾ ಆನ್ಲೈನ್ ಬುಕ್. ಈಗ ಮೀಟ್ರ್ ಅಂದ್ರೆ ಬೇರೆ ಅಣ್ಣ, ಆನ್ಲೈನ್ ಬುಕ್ ಮಾಡ್ತಾರೆ ಮಕ್ಕಳು.
ಇವ್ರು ಬಂದು ಇವ್ರು ಮಾಡಿದ್ರೆ ಏನಣ್ಣ ನಿಮ್ಮ ವಾಯ್ಸು ಕತರ್ರಾಗಿದೆ.
ಹತ್ರ ಹಾಕಲ್ಲ, ಇನ್ನೇನು ಮಾಡ್ತಾರೆ.
ಉತ್ತರ ಕರ್ನಾಟಕನಾ?
ನಾವು ಮೀಟ್ರ್ ಹಾಕಿದ್ರೆ ಯಾವನು ಕೇಳಲ್ಲ. ಆನ್ಲೈನಲ್ಲಿ ಮೀಟ್ರ್ ಹೊಡ್ದಾರೆ ಎಲ್ಲ ಎಲ್ಲ ಜಗತ್ತಲ್ಲಿ, ಬೆಂಗಳೂರಲ್ಲಿ.
ಇವಾಗ ನಾವು ಹೌದು ಹೌದು, ಇವಾಗ ನಾವು ನಿಮಗೆ ಬಿಸ್ನೆಸ್ ಮಾಡ್ಕೊಡ್ತೀರಿ, ದಯವಿಟ್ಟು ಕ್ಷಮಿಸಿ ಬನ್ನಿ ಅಣ್ಣ.
ಮತ್ತೆ
ಒಂದು ಹಾಯ್ ಮಾಡಿಬಿಡಿ ಅಣ್ಣ. ಅವರೆಲ್ಲಾದ್ರು ನಿಮ್ಮವ್ರು ಪಾರ್ಟ್ನರು ನೋಡಿ, ಆಟೋದವ್ರು ಒಂದು ನಿಮಿಷ ಬನ್ನಿ, ಅವ್ರು ನಿಮಗೆ ಗೊತ್ತಿರೋರಾ?
ಹೋದಲ್ಲಿ ಸುಮ್ಮನೆ ಮೊಬೈಲ್ ಅದ, ಸುಮ್ಮನೆ ಅಣ್ಣ, ಮೊಬೈಲ್ ಅದಾವೆ ಎರಡು, ಯಾವನ್ ಎತ್ಕೊಂಡು ಹೋದ ಆಮೇಲೆ ನೀ ಕಾಮಿಡಿ ಮಾಡಕ್ಕೆ ಹೋಗಿ ನಾನು 20,000 30,000 ಮೊಬೈಲ್ ಹೋಗ್ತವೆ.
ಇರಿ ಆಯ್ತು ಸರಿ, ಇಲ್ಲಿ ಒಂದು ನಿಮಿಷ ಇರಿ. ಅವ್ರು ನಿಮ್ಗೆ ಗೊತ್ತಿರೋರಾ?
ಇಲ್ಲ
ನೋಡಿ ಆಟೋದವ್ರು ಅಂದರೆ ಇದು ಒಗ್ಗಟ್ಟು ಅಂದರೆ ಸರಿನಾ? ಒಬ್ರು ಇವ್ರು ಅವರೆಲ್ಲ ಪಾಪ ಅಲ್ಲಿದ್ರು, ಅಲ್ಲಿಂದ ಬಂದವ್ರು ಅಲ್ವಾ ಸರ್? ಹೀಗೆ
ನಾಯಿ ಮಾಡಿ ಬನ್ನಿ.
ಆಟೋದವರೆಲ್ಲ ಒಗ್ಗಟ್ಟಾಗಿರಿ ಅಂತ ಹೇಳ್ತೀನಿ. ನಮ್ಮ ಕರ್ನಾಟಕದಲ್ಲಿ ಕನ್ನಡ ಉಳಿಸ್ತಾ ಇದ್ದಾರೆ ಅಂದರೆ ಅದು ಆಟೋದವ್ರು ಮಾತ್ರ. ಕರೆಕ್ಟಾ ಸರ್? ಒಂದು ಕ್ಯಾಬ್ ಡ್ರೈವರು, ಒಂದು ಆಟೋ ಡ್ರೈವರು. ಸರ್ ಒಂದು ಹಾಯ್ ಮಾಡಿ ಸರ್.
ಆಯಣ್ಣ
ಏನು ನಿಮ್ಮ ವಾಯ್ಸು? ಇವರು ಯತ್ನಾಳ್ ಇದಾರಲ್ಲ, ಯತ್ನಾಳು, ಆ ವಾಯ್ಸು. ಏ ಆಯ್ತು ಬಿಡ್ರಿ, ಮಾಡೋಣ ಬಿಡ್ರಿ ಸರ್. ಏ ಆಯ್ತು ಬಿಡ್ರಿ, ಮಾಡೋಣ ಬಿಡ್ರಿ ಸರ್. ಉತ್ತರ ಕರ್ನಾಟಕ ತಾನೆ ಸರ್? ನಿಮ್ಮ ನಂಬರ್ ಹೇಳಿ ಸರ್. Tharlenanmaklu. ಹಾಂ ಅಣ್ಣ ಬನ್ನಿ ಏನು ಸರ್ ಸಪೋರ್ಟ್ ಮಾಡಿದ್ರು ನಿಮಗೆ ನಿಜ?
ಇಲ್ಲ, ನಾನು ಸುಮಾರು ನೋಡಿದೀನಿ ನಿಮ್ ವಿಡಿಯೋನ.
ಹಾಂ ಹೌದೌದು, ಅಡ್ರೆಸ್ ಕೇಳು ಅಣ್ಣ.
ಬೊಮ್ಮನಳ್ಳಿದೊಂದು ವಿಡಿಯೋ ಮಾಡಿದ್ರೆ ಗೊತ್ತಾ, ಅಡ್ರೆಸ್ ಕೇಳೋದು. ಅದನ್ನ ನೋಡಿ ಗೊತ್ತಾಗ್ಬಿಡ್ತದು.
ಬನ್ನಿ ಅಣ್ಣ, ನೋಡಿ ನೀವು ಅಣ್ಣ ಸಿಗರೇಟ್ ಇಡ್ತೀರಾ, ನಮ್ಗಾಗಲ್ಲ.
ಆಯ್ತಂತ ಏನಾಯ್ತು?
ಎಲ್ಲಿ ಅಲ್ಲಿ ನೋಡಿ ಕ್ಯಾಮ್ರಾ. ಆ್ಯಕ್ಚುಲಿ ಏನಂದರೆ ನೀವು ಇವ್ರ ಪರವಾಗಿ ಬಂದ್ರಲ್ಲ, ಅದು ಖುಷಿ ಆಯಿತು. ನೀವು ಆಟೋ ಡ್ರೈವರ್, ನಿಮ್ಮನ್ನ ನೋಡ್ತಾ ಇದ್ರಿ ನಾವು, ಸರಿನಾ? ನೋಡಿ, ಒಗ್ಗಟ್ಟು ಅಂದರೆ ಹಿಂಗಿರ್ಬೇಕು ಆಟೋದವರು. ಈ ಒಗ್ಗಟ್ಟನ್ನ ಯಾವತ್ತೂ ಒಂದಾಗೇ ಇರಬೇಕು ಅಂತ ನಾನು ಕೇಳ್ಕೊತೀರಿ.
ನಾವು ಯಾವತ್ತು ಆಟೋದರಿಗೆ ಯಾವತ್ತು ನಾವು ಮುಂದಿರ್ತೀವಿ, ಯಾವತ್ತಿದ್ರು ನಾವು
ಅಣ್ಣ
ಖುಷಿ ಆಯ್ತು ನನಗೆ, ಇವರು ಬಂದರು.
ಆಟೋದವ್ರಿಗೆ ಯಾವತ್ತಿದ್ರು ನಾವು ಮುಂದೆ, ಯಾವ ತೊಂದರೆ ಆದರೂ ಮುಂದಿರ್ತೀವಿ ಯಾವತ್ತಿದ್ರು.
ಏ ನಿಜ ತುಂಬ ಖುಷಿ ಅಣ್ಣ. ಒಂದು ಹಾಯ್ ಮಾಡಿ ಅಣ್ಣ ಎಲ್ಲರೂ.
ಅಣ್ಣ
ಅಣ್ಣ ಒಂದು ನಮ್ಮ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಅಣ್ಣ ಜನನ. ಹೇಳಿ, ನಾನು ಹೇಳ್ದಂಗೆ ಹೇಳಿ. ತರಲೆ ನನ್ನ ಮಕ್ಳ ಚಾನಲ್ನ
ತರಲೆ ಚಲನ,
ಅಲ್ಲ, ತರಲೆ ನನ್ನ ಮಕ್ಳ ಚಾನಲ್ನ
ತರಲೆ ಮಕ್ಕಳ ಚಲನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಏನು ಮಾಡಿ ಅಣ್ಣ?
ಅನ್ನಕ್ಕೆ ಬರಲ್ಲ ಬಿಡೋಣ ನಾವು.
ಸಬ್ಸ್ಕ್ರೈಬ್ ಮಾಡಿ.
ಆ ಅಣ್ಣ ನಿಮ್ಮ ಹೈಟ್ಗೆ ನೀವು ನಿಜ ಸಖತ್ ಬಿಡಿ. ಏನು ಬಂದು ಏ ಕಾಸು ಕೊಡೋ, ಇವ್ರನ್ನ ಇವ್ರ ಕ್ಲೋಸ್ ಫ್ರೆಂಡ್ ಥರ ಮಾತಾಡ್ತಾ ಇದಾರೆ ನೋಡಿ, ಸಖತ್.
Here we go. Money.
ಹಾಂ, ಯಾರ್ದೋ ಬಿದ್ದಿರುತ್ತಲ್ಲ. ಏ ಇರ್ಲಿ ಬಿಡಿ ಅಣ್ಣ, ಇರ್ಲಿ ಬಿಡಿ, ಇರ್ಲಿ ಬಿಡಿ, ನನಗಿರ್ಲಿ ಬಿಡಿ.
ಕೊಡಿ ಕೊಡಿ. ಅದಂಗೆ ನಿಮ್ಮ ಒಬ್ಬರಿಗೆ ನಮ್ಮ ಗಾಡಿ,
ಅಯ್ಯೋ ನಿಮ್ಮ ಗಾಡಿ ಇದ್ರೆ ಇನ್ನು ಸಿಕ್ಕಿದಲ್ಲ ಬಿಡಿ.
ನಮ್ಮ ಗಾಡಿನಲ್ಲಿ ತೆಗಿಯೋವಾಗ ಬಿದ್ದಿರ್ಬೇಕು, ಕೊಡಿ.
ಏ ಇಲ್ಲ ನಮ್ಮದು, ಸುಮ್ಮನೆ ಇರೋಣ, ಸುಮ್ಮನೆ ಇರೋಣ, ನಮ್ಮದು ಅದು ಹಂಗೆ ಬಿಡಿ.
ಅದಂಗೆ ನಿಮ್ದು ಅರ್ಧ, ಅದಂಗೆ. ಹಾಂ,
ಏನು ಅದರಲ್ಲಿ ಏನು ಆಯ್ ಅರ್ಧ ಹೆಂಗಾಗುತ್ತೆ?
ಅರ್ಧ ನೀವು ತೊಗೊಳ್ಳಿ, ಅರ್ಧ ನಮ್ಗೆ ಕೊಡಿ. ಚಿಲ್ಲರೆ ಮಾಡಿಸ್ಬಿಟ್ಟು
ಚಿಲ್ಲರೆ ಆಗಲ್ಲ. 250 250 ಹೆಂಗಾಗುತ್ತೆ?
ಬನ್ನಿ ಮಾಡ್ಸೋಣ.
ಬೇಡ ಬೇಡ ಬೇಡ, ಒಂದು ಕೆಲಸ ಮಾಡೋಣ, 50 ರೂಪಾಯಿ ನೀವು ತಗೊಳ್ಳಿ, 450 ನಾನು ತಗೋತೀನಿ.
ಅದಂಗೆ ನೀವು ನ್ಯಾಯ ಇದ್ರೆ ಹೇಳಿ. ನ್ಯಾಯ ಗಾಡಿ ನಮ್ಮದು
ಅದೇ ನ್ಯಾಯ ಏನು ಕಣ? ಇವಾಗ ಇಲ್ಲಿ ನೋಡಿ, ರೋಡಲ್ಲಿ ಎಲ್ಲ ಬಿದ್ದಿರುತ್ತೆ ಹಿಂಗೆ.
ಬಿದ್ದಿರ್ತ, ಅದು ನಿಮ್ಮ ಒಬ್ಬರಿಗೆ ಸಿಕ್ಕಿದ್ರೆ ಒಬ್ಬರಿಗೆ, ಗಾಡಿ ನಂದು.
ನಾನು ಹಿಂಗೆ ಬರ್ತಾ ಇದ್ದೆ ಸರಿನಾ, ನೋಡಿದೆ 500 ರೂಪಾಯಿ ಬಿದ್ದಿದೆ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ 500 ರೂಪಾಯಿ ಬಿದ್ದಿದೆ.
ಹಾಂ,
ಆಮೇಲೆ ಸರಿ ಇಲ್ಲಿಂದ ಹಿಂಗೆ ಹಾರ್ಕೊಂಡು ಹೋಗಿರುತ್ತೆ
ಇಲ್ಲ ಇಲ್ಲಿಂದ ಹೆಂಗೆ ಆರ್ತದ? ಆರಲ್ಲ.
ಅಣ್ಣ. ಇವಾಗ ಇದಕ್ಕೆ ಎಷ್ಟೆಲ್ಲ ಪವರ್ ಇದೆ ಗೊತ್ತಾ, ಅದರಿಂದ ಇದೆಲ್ಲ ಹಾರ್ಕೊಂಡು ಹಿಂಗೆ ಹೋಗ್ಬಿಟ್ಟಿರುತ್ತೆ ಅಣ್ಣ.
ಇವಾಗ ಅರ್ಧ ನೀವು ತೊಗೊಳ್ಳಿ, ಅರ್ಧ ನಿಮ್ಗೆ ಕೊಡಿ.
ಸುಮ್ಮನೆ ಇರಿ ಅಣ್ಣ.
ಬೆಳಿಗ್ಗೆ ಬೆಳಿಗ್ಗೆ
ಇಲ್ಲ ಇಲ್ಲ ಇಲ್ಲ, ಹಂಗೆ ಮಾಡಬೇಡಿ. ಇದು ನಿಮ್ದಾ ಇದು?
ನಮ್ಮದು ಅಂತಲ್ಲ, ನಮ್ಮ ಗಾಡಿನಲ್ಲಿ ಸಿಕ್ಕಿದ್ದಕ್ಕೋಸ್ಕರ ಅರ್ಧ ನಮ್ದು.
ಹಾಂ, ನಿಮ್ಮ ಗಾಡಿಯಲ್ಲಿ ಸಿಕ್ಕಿದ್ರೆ ಇವಾಗ ನಿಮ್ಮ ಗಾಡಿಯಲ್ಲಿ ಏನೇನೋ ಸಿಗುತ್ತೆ, ಚಿನ್ನ ಬೆಳ್ಳಿ ಅವೆಲ್ಲ ಕೊಟ್ಬಿಡೋಕ್ಕಾಗುತ್ತಾ ನಿಮಗೆ?
ಹಾಂ, ಅವ್ರದ್ದು ಅವ್ರದ್ದು ಅವ್ರಿಗೆ ಕೊಟ್ಬಿಡ್ಬೇಕಷ್ಟೇ.
ಚಿನ್ನ ಬೆಳ್ಳಿ ಎಲ್ಲ ಸಿಗುತ್ತೆ
ಇದು ರಾತ್ರಿ ಬಂದಿದ್ದು ಪ್ಯಾಸೆಂಜರ್ ಬಿದ್ದಿರಬೇಕು.
ಅಣ್ಣ. ಬಿದ್ದಿದ್ರೆ ಏನು ಬಿಡಿ, ಇವಾಗ ಸಿಗ್ದವ್ರು ಸೀರ್ಗುಂಡ.
ಅರ್ಧ ನಿಮ್ಮದು, ಅರ್ಧ ನಮ್ಮದು.
ಇಲ್ಲ ಇಲ್ಲ ಇಲ್ಲ, ಇದು ಮೋಸ, ಇದು ಇಲ್ಲ ಇಲ್ಲ ಇಲ್ಲ, ಇದು ಮೋಸ, ಮೋಸ ಇದು.
ನ್ಯಾಯ ಯಾರಿಗನ ನ್ಯಾಯ ಹೇಳ್ಬಿಡಿ, ನ್ಯಾಯ ಹೇಳ್ಬಿಡಿ, ಯಾರಿಗನ ನ್ಯಾಯ ಹೇಳ್ಬಿಡ್ರಿ ಬೇಕಾರೆ.
ಇಲ್ಲ, ಇದು ತುಂಬ ಮೋಸ ಇದು.
ಅದೆಂಗೆ ಮೋಸ?
ಮತ್ತೆ ಬಿಡಿ ಪರವಾಗಿಲ್ಲ.
ಹೆಂಗೆ ಮೋಸ? ಅದೇ ರೀ.
ಬೇಡ, ಅರ್ಧ ಕೊಡಿ.
ಅಣ್ಣ ಸುಮ್ಮನೆ ರೀ, ಅರ್ಧ ಹೆಂಗೆ ಅಣ್ಣ ಕೊಡೋಕ್ಕಾಗುತ್ತೆ? 250 400 ರೂಪಾಯಲ್ಲಿ ನಾನು 450 ನಾನು ತಗೋತೀನಿ, ನೀವು 50 ರೂಪಾಯಿ.
ಅದಂಗೆ ನ್ಯಾಯ ಇದ್ರೆ ಹೇಳಿ, ನ್ಯಾಯ ಇದ್ರೆ ಮಾತಾಡಿ.
ಅಣ್ಣ
ನಮ್ಮ ಗಾಡಿನಲ್ಲಿ ನೀವು ಕೈ ಹಾಕಿ ಎತ್ತಿದ್ದು ಅನ್ನೋದು.
ಏ ಹೋಗಿ ಅಣ್ಣ,
ಅಯ್ಯ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಹೋಗಿ ಅಣ್ಣ, ಸುಮ್ಮನೆ ನನಗೆ
ಪೆಟ್ರೋಲ್ ಬಂಕಲ್ಲೇ ಚಿಲ್ಲರೆ ಮಾಡಿಸ್ಬಿಟ್ಟು ಕೊಡಿ.
ಎಲ್ಲೂ ಮಾಡಿಸಲ್ಲ, ನಾನು ಏನಕ್ಕೆ ಮಾಡಿಸೋ ಚಿಲ್ಡ್ರೆ?
ಹಾಂ
ಏ ಸುಮ್ಮನೆ ಇರಿ ಅಣ್ಣ, ನಾನು ಬೆಳಿಗ್ಗೆ ಬೆಳಿಗ್ಗೆ ಹಿಂಗೆ ಬರ್ತಾಯಿದ್ದೀನಿ ನೋಡಿ, ನಿಮ್ಮ ಗಾಡಿಯಲ್ಲಿ ದುಡ್ಡು ಸಿಗ್ತಾರೆ ಸೀರ್ಗುಂಡ.
ಹ್ಞೂ ಕೊಡಿ, ಅರ್ಧ ಕೊಡಿ.
ಇಲ್ಲ ಇಲ್ಲ ಆಗಲ್ಲ.
ಅರೆ ಬನ್ರಿ ಇಲ್ಲಿ, ದೇವ್ರೇ ಬನ್ರಿ ಇಲ್ಲಿ.
ನಾ ಏನಣ್ಣ
ನ್ಯಾಯವಾಗಿ ಬೇಕಾದ್ರೆ ಯಾರಿಗಾದ್ರೂ ನ್ಯಾಯ ಹೇಳಿ, ನ್ಯಾಯ ಹೇಳಿ, ನ್ಯಾಯ ಇದ್ರೆ ಒಪ್ಕೊಳ್ಳಿ, ಅರ್ಧ ಕೊಡಿ.
ಇದು ಒಳ್ಳೆ ಕತೆ ಐತಲ್ಲ ಇದು, ಏನು ಮಾಡೋದು ಇವಾಗ? ಯಾರಿಗೆ ನ್ಯಾಯ ಇದು ಮಾಡಿಸೋದು? ಹೈಕೋರ್ಟ್ಗೆ ಹೋಗ್ಬೇಕಾ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾ ಗೊತ್ತಾಗ್ತಾ ಇಲ್ಲ ಇವಾಗ.
ನೀವು ಯಾವ ಕೋರ್ಟ್ಗನ ಹೋಗ್ಲಿ, ಅರ್ಧ ಕೊಟ್ಬಿಟ್ಟು ಎಲ್ಲಿ ಬೇಕಾದ್ರೂ ಹೋಗಿ ಬನ್ನಿ.
ಇವಾಗ ಅವ್ರು ಅಲ್ಲಿ ಹೋದ್ರೆ ನ್ಯಾಯ ಏನು ಮಾಡ್ತಾರೆ?
ನ್ಯಾಯ ಅರ್ಧ ಅರ್ಧ ಮಾಡಿಬಿಡ್ತಾರೆ.
ಅರ್ಧ ಅರ್ಧ ಹೆಂಗೆ ಮಾಡ್ತಾರೆ?
ಈಗ ಇದು ಇರೀರಿ, 70 ವರ್ಷ ನಡೆದಿದ್ದು, 70 ವರ್ಷ ನಡೆದಿದ್ದು,
ನಾನು ಒಪ್ಪಲ್ಲ. ಕೈ ಇಳಿಸಿ ವಾಸನೆ ಬರಲಿ ಬರುತ್ತೆ. ಹಾಂ, ಕೈ ಇಳಿಸಿ ವಾಸನೆ ಬರಲಿ ಬರುತ್ತೆ. ಹಾಂ ಹೇಳಿ.
70 ವರ್ಷ ನಡೆದಿದ್ದು ರಾಮ ಮಂದಿರ ಹೆಂಗ್ ಹೆಂಗ್ ಮಾಡಿದ್ರು ಡಿವೈಡ್.
ಹಾಂ ಅಣ್ಣ, 500 ರೂಪಾಯಿಗೂ ರಾಮ ಮಂದಿರಕ್ಕೂ ಏನಣ್ಣ ಸಂಬಂಧ?
ನೀವು ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಇದಕ್ಕೂ ಸಂಬಂಧ ಏನಿದೆ?
ಇವಾಗ ಇದು 500 ರೂಪಾಯಿ ನಿಮ್ಮ ಗಾಡಿಯಲ್ಲಿ ಸಿಕ್ತು ಅಂತ ಸಾಕ್ಷಿ ಏನಿದೆ?
ಸಿಕ್ತು. ಇವಾಗ ನೀವೇ ಎತ್ತಿದ್ದು ಫಸ್ಟ್.
ಕ್ಯಾಮ್ರಾ ಎಲ್ಲಾದ್ರೂ ಇದೆಯಾ ನೋಡೋಕ್ಕೆ?
ಈ ನಾನೇ ಕಣ್ಣಾರೆ ನೋಡಿದ್ದೀನಿ.
ಒಂದು ಕೆಲಸ ಮಾಡಿ, ಇಲ್ಲಿ ಒಂದು ಕ್ಯಾಮ್ರಾ ಇದೆ, ಚೆಕ್ ಮಾಡಿಸೋಣ ಬಿಡಿ.
ಎಲ್ಲಿ ಎಲ್ಲಿ ಆ ಕ್ಯಾಮ್ರಾ ಕಾಣಿಸಲ್ಲ,
ಇಲ್ಲಿ ಈ ಕ್ಯಾಮ್ರಲ್ಲಿ ನೋಡೋಸೋಣ. ಆ ಕ್ಯಾಮ್ರಾ ಅಲ್ಲ, ಈ ಬ್ಯಾಗಲ್ಲಿರೋದು,
ಕಾಣಿಸಲ್ಲ. 50-50 ಮಾಡ್ಕೊಳ್ಳಿ,
ಈ ಬ್ಯಾಗಲ್ಲಿರೋ ಕ್ಯಾಮ್ರಾ
50-50.
ನಾವು ತಮಾಷೆ ಮಾಡಿದ್ವಿ ಮಾತ್ರ.
ಹ್ಞೂ ಹಾಂ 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 ನಿಮ್ಮ ಕಾಸು ಹೋಗಿ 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 ಹೋಗಿ
ಅದು ನಮ್ಮ ಯೂಟ್ಯೂಬಾ ಪ್ರೋಗ್ರಾಮು, ದಯವಿಟ್ಟು ಕ್ಷಮಿಸಿ, ಇದು ನಮ್ಮ ಕಾಸೆ ನಿಮ್ದಲ್ಲ. ಅಣ್ಣ ಒಂದು ಹಾಯ್ ಮಾಡಿ ಬನ್ನಿ ಅಣ್ಣ. ಸುಮ್ಮನೆ ನಿಮ್ಮ ಇವಾಗ ಯಾರಿಗೂ ಅಷ್ಟೇ ನಿಮ್ಮ ಗಾಡಿಯಲ್ಲಿ ಸಿಕ್ಕಿದ್ರೆ ಏ ಏನಪ್ಪ ಪ್ಯಾಸೆಂಜರ್ದು ಬಿದ್ದಿರುತ್ತೆ ಅಂತಾನೆ ಹೇಳೋದು. ಒಂದು ಹಾಯ್ ಮಾಡಿ ಅಣ್ಣ, ನಮ್ಮ ಚಾನಲ್ ಇದೆ ಅಣ್ಣ.
ಮಾಡಿದ್ದೀನಲ್ಲ ಬಿಡಿ ಇವಾಗ.
ಇಲ್ಲಿದ್ದಾನೆ ಹಿಂಗೆ ಮಾಡಿ. ಸಾರಿ ಅಣ್ಣ, ನಿಮ್ಮ ಸ್ಕ್ಯಾನರಲ್ಲಿ ದುಡ್ಡು ಕಳಿಸ್ತೀನಿ ನೋಡಿ.
ಇರಲಿ, ಸ್ಕ್ಯಾನರ್ ಅಲ್ಲ, ನಂಬರ್ ಕೊಡ್ತೀನಿ, ಫೋನ್ ನಂಬರ್ ಅಲ್ಲಿದೆ ನೋಡಿ, ಅಲ್ಲಿದೆ
ಸ್ಕ್ಯಾನರಲ್ಲಿದೆ ಕೊಡಿ. ಹಾಂ ನಂಬರ್ ಹೇಳಿ.
900.